ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಡಾಂಬರ್ ರೋಡು ಸ್ನೇಹಿತರೆ. ಸ್ಟೇಟ್ ಹೈವೇಯಿಂದ, ಇದು ನ್ಯಾಷನಲ್ ಹೈವೇಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಹಳ್ಳಿಗೆ ಹೋಗೋ ಅಂಥ ರೋಡು, ಒಂದು ಹಳ್ಳಿಯಿಂದ ಹಳ್ಳಿಗೆ ಹೋಗೋ ರೋಡು ನ್ಯಾಷನಲ್ ಹೈವೇಯಿಂದ. ಸ್ನೇಹಿತರೆ, ಇದೊಂಥರ ಬ್ಲ್ಯಾಕ್ ಸಾಯಲು, ಒಂಥರ ಬ್ರೌನು, ಬ್ಲ್ಯಾಕು ಅಲ್ಲ, ಒಂಥರ ಬ್ರೌನ್ ಸಾಯಲ್ ರೀತಿ ಅದ. ಇದು ಬಂದು 1 ಎಕರೆ 23 ಗುಂಟೆ ಸ್ನೇಹಿತರೆ. ಒಬ್ಬ ರೈತರದು ಜನರಲ್ ಪ್ರಾಪರ್ಟಿ. ಒಳ್ಳೆ ಸ್ಕ್ವೈರ್ ಆಗಿದೆ. ರೋಡ್ಗೆ ಒಂದು 300 ಅಡಿ ಅಷ್ಟು ಬರ್ತದೆ ಸ್ನೇಹಿತರೆ. ರೋಡುದ್ದಕ್ಕೂ ಇದೆ ಜಾಗ. ಇದು ಬಂದು ಚಾಮರಾಜನಗರ ತಾಲೂಕು ಮತ್ತು ಚಾಮರಾಜನಗರ ಡಿಸ್ಟಿಕ್ಕು ಬರ್ತದೆ ಸ್ನೇಹಿತರೆ. ಇದು ಬಂದು ಟಿ ನರಸೀಪುರದಿಂದ ಬಂದರೆ ಒಂದು 14 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಸೂರಿಂದ ಬಂದರೆ ಒಂದು 44 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದರೂ 150 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಬಂದು ರೈಟು 1 ಎಕರೆಗೆ, ಒಂದು ಕುಂಟೆಗೆ 62,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ವಲ್ಪ ನೆಗೋಸಬಲ್ ಇದೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ, ಇಲ್ಲಿ ಈ ಜಾಗದಲ್ಲಿ ಬಾಳೆ, ಕಬ್ಬು, ತೆಂಗು, ಅಡಿಕೆ, ಬಾಳೆ ಏನು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ಪಕ್ಕದಲ್ಲೆಲ್ಲ ಬೋರಾಗಿ ನೀರೆಲ್ಲ ಒಳ್ಳೆ ನೀರು ಬರ್ತಾ ಇದ್ದಾವೆ ಸ್ನೇಹಿತರೆ. ಇಲ್ಲಿ ಒಳ್ಳೆ ಇದಿದೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940. ಲೈಕ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ.